Omshanti. ಮುರುಳಿ ದಿನಾಂಕ 11-4-2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈಗ ಈ ನಾಟಕ ಪೂರ್ಣ ಆಗುತ್ತಿದೆ. ನೀವೀಗ ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಈ ಜಗತ್ತಿನ ಬಗ್ಗೆ ಇರುವಂತಹ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಿ. ನೀವೀಗ ಮನೆಯನ್ನು ನೆನಪು ಮಾಡಿ ಮತ್ತು ಹೊಸ ರಾಜ್ಯವನ್ನು ನೆನಪು ಮಾಡಿ. ಇಂದಿನ ಪ್ರಶ್ನೆಯಾಗಿದೆ, ಯಾವಾಗ ದಾನಕ್ಕೆ ಮಹತ್ವ ಇರುತ್ತದೆ? ಎಂತಹ ಮಕ್ಕಳಿಗೆ ದಾನದ ಪ್ರತಿಫಲ ಪ್ರಾಪ್ತಿಯಾಗುತ್ತದೆ? ಉತ್ತರ, ದಾನದ ರೂಪದಲ್ಲಿ ನೀಡಿದಂತಹ ವಸ್ತುವಿನ ಬಗ್ಗೆ ಮಮತ್ವ ಇರಬಾರದು. ಆಗ ದಾನಕ್ಕೆ ಮಹತ್ವ ಇರುತ್ತದೆ. ಒಂದು ವೇಳೆ ದಾನದ ರೂಪದಲ್ಲಿ ನೀಡಿದಂತಹ ವಸ್ತುವಿನ ನೆನಪು ಬಂದರೆ ಅದರ ಪ್ರತಿಫಲ ನಿಮಗೆ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಮುಂದಿನ ಜನ್ಮದಲ್ಲಿ ಪ್ರತಿಫಲ ಸಿಗಲಿ ಎಂದು ಎಲ್ಲರೂ ದಾನವನ್ನು ಮಾಡುತ್ತಾರೆ. ಆದ್ದರಿಂದ ಈ ಜನ್ಮದಲ್ಲಿ ನಿಮ್ಮ ಬಳಿ ಏನೆಲ್ಲ ಇದೆಯೋ ಆ ಎಲ್ಲಾ ವಸ್ತುವಿನ ಬಗ್ಗೆ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಿ. ನಿಮಿತ್ತರಾಗಿ, ಟ್ರಸ್ಟಿಗಳಾಗಿ ಎಲ್ಲವನ್ನೂ ಸಂಭಾಲನೆ ಮಾಡಿ. ಈಗ ಇಲ್ಲಿ ನೀವು ನಿಮ್ಮ ಸರ್ವಸ್ವವನ್ನು ಈಶ್ವರನ ಸೇವೆಯಲ್ಲಿ ತೊಡಗಿಸುತ್ತೀರಾ. ಈಶ್ವರಿಯ ಹಾಸ್ಪಿಟಲ್ ಅಥವಾ ಈಶ್ವರಿಯ ಕಾಲೇಜನ್ನು ತೆರೆಯುತ್ತೀರಾ. ಅದರ ಮೂಲಕ ಅನೇಕರ ಕಲ್ಯಾಣ ಆಗುತ್ತದೆ. ಅದರ ಪ್ರತಿಫಲ 21 ಜನ್ಮಕ್ಕೋಸ್ಕರ ನಿಮಗೆ ಪ್ರಾಪ್ತಿಯಾಗುತ್ತದೆ. Omshanti. ಈಗ ಮಕ್ಕಳಿಗೆ ನಿಮ್ಮ ಮನೆಯ ನೆನಪಿದೆ ತಾನೆ? ನಿಮ್ಮ ರಾಜಧಾನಿಯ ನೆನಪಿದೆ ತಾನೆ? ಯಾವಾಗ ನೀವು ಇಲ್ಲಿ ತಂದೆಯ ಸಮ್ಮುಖದಲ್ಲಿ ಕುಳಿತುಕೊಳ್ಳುತ್ತೀರೋ ಆಗ ಹೊರಗಡೆ ಜಗತ್ತಿನ ಮನೆ, ಮಠ, ಉದ್ಯೋಗ, ವ್ಯವಹಾರ ಮುಂತಾದದ್ದರ ವಿಚಾರ ನಿಮ್ಮ ಮನಸ್ಸಿನಲ್ಲಿ ಬರಬಾರದು. ಕೇವಲ ನಿಮಗೆ ನಿಮ್ಮ ಮನೆಯ ನೆನಪೇ ಬರಬೇಕು. ಈಗ ಈ ಹಳೆಯ ಜಗತ್ತಿನಿಂದ ಹೊಸ ಜಗತ್ತಿಗೆ ನಾವು ರಿಟರ್ನ್ ಹೋಗುತ್ತೇವೆ. ಈಗ ಈ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ. ಈ ಅಗ್ನಿಯಲ್ಲಿ ಎಲ್ಲವೂ ಸ್ವಾಹ ಆಗುತ್ತದೆ. ಅಂದ ಮೇಲೆ ಈ ಕಣ್ಣಿನಿಂದ ನೀವು ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದೆಲ್ಲವೂ ಸಮಾಪ್ತಿಯಾಗುತ್ತದೆ. ಈ ಕಣ್ಣಿನಿಂದ ನೀವು ಎಷ್ಟೆಲ್ಲಾ ಮಿತ್ರ ಸಂಬಂಧಿಗಳನ್ನು ನೋಡುತ್ತಿದ್ದೀರೋ ಎಲ್ಲರೂ ಸಮಾಪ್ತಿಯಾಗಲೇಬೇಕು. ಈ ಜ್ಞಾನ ಪರಮಾತ್ಮ ತಂದೆ ಆತ್ಮರಿಗೆ ತಿಳಿಸುತ್ತಾರೆ. ಮಕ್ಕಳಾದ ನೀವು ಈಗ ವಾಪಸ್ ನಿಮ್ಮ ಮನೆಗೆ ಹೋಗಬೇಕು. ಈಗ ನಾಟಕ ಪೂರ್ಣ ಆಗುತ್ತಾ ಇದೆ. ಇದು 5000 ವರ್ಷದ ಚಕ್ರ ಆಗಿದೆ. ಈ ಜಗತ್ತಂತೂ ಸದಾ ಇರುತ್ತದೆ. ಆದರೆ ಈ ನಾಟಕ ಚಕ್ರದ ಒಂದು ಸರ್ಕಲ್ ಮುಗಿಯಲು 5000 ವರ್ಷ ಬೇಕಾಗುತ್ತದೆ. ಎಷ್ಟೆಲ್ಲಾ ಆತ್ಮರು ಈಗ ಈ ಸೃಷ್ಟಿಯಲ್ಲಿ ಇದ್ದಾರೋ ಎಲ್ಲಾ ಆತ್ಮರು ವಾಪಸ್ ಮನೆಗೆ ಹೋಗುತ್ತಾರೆ. ಈ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಪ್ರತಿಯೊಂದು ಮಾತನ್ನು ಎಷ್ಟು ಚೆನ್ನಾಗಿ ಮಕ್ಕಳಿಗೆ ತಿಳಿಸುತ್ತಾರೆ.
ಕೆಲವರು ಜಿಪುಣರಾಗಿರುತ್ತಾರೆ. ಯಾರು ಜಿಪುಣರಾಗಿದ್ದಾರೋ ಅವರು ತಮ್ಮ ಆಸ್ತಿಯನ್ನು ವ್ಯರ್ಥವಾಗಿ ಕಳೆದುಕೊಳ್ಳುತ್ತಾರೆ. ಭಕ್ತಿ ಮಾರ್ಗದಲ್ಲೂ ಕೂಡ ಭಕ್ತರು ದಾನ ಪುಣ್ಯವನ್ನು ಮಾಡುತ್ತಾರೆ ತಾನೆ. ಕೆಲವರು ಧರ್ಮಶಾಲೆಯನ್ನು ಕಟ್ಟಿಸುತ್ತಾರೆ, ಕೆಲವರು ಹಾಸ್ಪಿಟಲ್ ಅನ್ನು ಕಟ್ಟಿಸುತ್ತಾರೆ. ಅವರು ಬುದ್ಧಿಯಿಂದ ತಿಳಿದುಕೊಳ್ಳುತ್ತಾರೆ, ನಾವೇನು ಧರ್ಮಶಾಲೆ ಅಥವಾ ಹಾಸ್ಪಿಟಲ್ ಅನ್ನು ನಿರ್ಮಾಣ ಮಾಡುತ್ತಿದ್ದೇವೆ, ಇದರ ಫಲ ಮುಂದಿನ ಜನ್ಮದಲ್ಲಿ ನಮಗೆ ಪ್ರಾಪ್ತಿಯಾಗುತ್ತದೆ ಎಂದು. ಯಾವುದೇ ಆಸೆಯನ್ನು ಇಟ್ಟುಕೊಳ್ಳದೆ ಅನಾಸಕ್ತರಾಗಿ ಯಾರು ದಾನವನ್ನು ಮಾಡಲು ಸಾಧ್ಯ ಇಲ್ಲ. ಯಾವುದೇ ಆಸೆಯನ್ನು ಇಟ್ಟುಕೊಳ್ಳದೆ ಅನಾಸಕ್ತ ರೂಪದಲ್ಲಿ ಯಾರು ಜಗತ್ತಿನಲ್ಲಿ ದಾನವನ್ನು ಮಾಡುವುದಿಲ್ಲ. ಅನೇಕರು ಹೇಳುತ್ತಾರೆ, ನಾನು ಫಲದ ಇಚ್ಛೆಯನ್ನು ಇಟ್ಟುಕೊಂಡು ದಾನವನ್ನು ಮಾಡುತ್ತಿಲ್ಲ ಎಂದು. ಆದರೆ ಆ ರೀತಿ ಆಗಲು ಸಾಧ್ಯ ಇಲ್ಲ. ಪ್ರತಿಯೊಬ್ಬರಿಗೂ ಅವರ ದಾನಕ್ಕೆ ಅವಶ್ಯವಾಗಿ ಫಲ ಪ್ರಾಪ್ತಿಯಾಗುತ್ತದೆ. ತಿಳಿದುಕೊಳ್ಳಿ, ಕೆಲವರ ಬಳಿ ಹಣ ಇರುತ್ತದೆ, ಅವರು ಆ ಹಣವನ್ನು ಧರ್ಮದ ಕಾರ್ಯಕ್ಕೆ ದಾನವಾಗಿ ನೀಡುತ್ತಾರೆ. ದಾನವಾಗಿ ನೀಡಿದ ನಂತರ ಮುಂದಿನ ಜನ್ಮದಲ್ಲಿ ಅದರ ಫಲ ನಮಗೆ ಸಿಗುತ್ತದೆ ಅನ್ನುವ ವಿಚಾರ ಅವರ ಬುದ್ಧಿಯಲ್ಲಿ ಇರುತ್ತದೆ. ದಾನದ ರೂಪದಲ್ಲಿ ಯಾವ ವಸ್ತುವನ್ನು ನೀಡಿದ್ದೀರೋ ಆ ವಸ್ತುವಿನ ಬಗ್ಗೆ ಒಂದು ವೇಳೆ ಮಮತ್ವ ಜಾಗೃತ ಆದರೆ, ಇದು ನನ್ನ ವಸ್ತು ಅನ್ನುವುದು ನೆನಪಿಗೆ ಬಂದರೆ ನೀವು ತಿಳಿದುಕೊಳ್ಳಿ, ಪುನಃ ಮುಂದಿನ ಜನ್ಮದಲ್ಲಿ ಅದರ ಫಲ ನಿಮಗೆ ಸಿಗುವುದಿಲ್ಲ. ಮುಂದಿನ ಜನ್ಮಕ್ಕೋಸ್ಕರ ಎಲ್ಲರೂ ದಾನವನ್ನು ಮಾಡುತ್ತಾರೆ. ನಿಮಗೆ ಮುಂದಿನ ಜನ್ಮದಲ್ಲಿ ಫಲ ಸಿಗುತ್ತದೆ ಅಂದ ಮೇಲೆ ಪುನಃ ಈ ಜನ್ಮದಲ್ಲಿ ನೀವು ಏಕೆ ಮಮತ್ವವನ್ನು ಇಟ್ಟುಕೊಳ್ಳುತ್ತೀರಾ? ನಿಮಗೆ ನಿಮ್ಮ ಬಳಿ ಇರುವಂತಹ ವಸ್ತುವಿನ ಬಗ್ಗೆ ಇರುವ ಮಮತ್ವ ಸಮಾಪ್ತಿಯಾಗಬೇಕು. ಆದ್ದರಿಂದ ಪರಮಾತ್ಮ ತಂದೆ ನಿಮ್ಮನ್ನು ಟ್ರಸ್ಟಿಗಳನ್ನಾಗಿ ಮಾಡುತ್ತಾರೆ, ಅಂದರೆ ನಿಮಿತ್ತರನ್ನಾಗಿ ಮಾಡುತ್ತಾರೆ. ಕೆಲವರು ಬಹಳ ದೊಡ್ಡ ಶ್ರೀಮಂತರ ಮನೆಯಲ್ಲಿ ಜನ್ಮವನ್ನು ತೆಗೆದುಕೊಳ್ಳುತ್ತಾರೆ. ಯಾರು ಶ್ರೀಮಂತರ ಮನೆಯಲ್ಲಿ ಜನ್ಮವನ್ನು ತೆಗೆದುಕೊಂಡಿದ್ದಾರೋ ಅವರನ್ನು ನೋಡಿ ಎಲ್ಲರೂ ಹೇಳುತ್ತಾರೆ, ಹಿಂದಿನ ಜನ್ಮದಲ್ಲಿ ಇವರು ಒಳ್ಳೆಯ ಕರ್ಮವನ್ನು ಮಾಡಿದ್ದಾರೆ. ಕೆಲವರು ರಾಜಾರಾಣಿಯ ಮನೆಯಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ, ಏಕೆಂದರೆ ಅವರು ದಾನ ಪುಣ್ಯವನ್ನು ಮಾಡಿದ್ದಾರೆ. ಆದರೆ ಅದು ಅಲ್ಪ ಕಾಲದ ಒಂದು ಜನ್ಮದ ಮಾತಾಗಿದೆ. ಈಗ ನೀವು ಇಲ್ಲಿ ಈ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ಈ ಶಿಕ್ಷಣದ ಮೂಲಕ ನಾವು ಈ ರೀತಿ ದೇವತೆಗಳಾಗಬೇಕು. ಅಂದ ಮೇಲೆ ನಾವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಈ ಜ್ಞಾನ ಮಾರ್ಗದಲ್ಲಿ ನೀವೇನು ಹಣವನ್ನು ದಾನ ಮಾಡುತ್ತೀರೋ ಆ ಹಣದ ಮೂಲಕ ಆತ್ಮಿಕ ವಿಶ್ವವಿದ್ಯಾಲಯ ಅಥವಾ ಆತ್ಮಿಕ ಹಾಸ್ಪಿಟಲ್ ಅನ್ನು ತೆರೆಯಲಾಗುತ್ತದೆ. ದಾನವನ್ನು ಮಾಡಿದ ನಂತರ ದಾನದ ರೂಪದಲ್ಲಿ ನೀಡಿದಂತಹ ವಸ್ತುವಿನ ಬಗ್ಗೆ ಮಮತ್ವ ಸಮಾಪ್ತಿಯಾಗಿ ಬಿಡಬೇಕು. ಏಕೆಂದರೆ ನಿಮಗೆ ಗೊತ್ತಿದೆ, ಭವಿಷ್ಯದ 21 ಜನ್ಮಕ್ಕೋಸ್ಕರ ನಾವು ಪರಮಾತ್ಮ ತಂದೆಯ ಮೂಲಕ ಪ್ರಾಪ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಪರಮಾತ್ಮ ತಂದೆ ಮನೆ ಮುಂತಾದದ್ದನ್ನು ನಿರ್ಮಾಣ ಮಾಡಿಸುತ್ತಾರೆ. ಈ ಜಗತ್ತಿನಲ್ಲಿ ತಂದೆ ಏನು ಮನೆಯನ್ನು ನಿರ್ಮಾಣ ಮಾಡಿಸುತ್ತಾರೋ ಆ ಮನೆ ಕೂಡ ಶಾಶ್ವತ ಅಲ್ಲ. ಆ ಮನೆ ಕೂಡ ಸ್ವಲ್ಪ ಸಮಯಕ್ಕೋಸ್ಕರ ಟೆಂಪ್ರರಿ ಆಗಿದೆ. ಇಲ್ಲದಿದ್ದರೆ ಇಷ್ಟೆಲ್ಲಾ ಮಕ್ಕಳು ಮಧುಬನಕ್ಕೆ ಬಂದಾಗ ಎಲ್ಲಿ ಉಳಿದುಕೊಳ್ಳಲು ಸಾಧ್ಯ?
ಇಲ್ಲಿ ಎಲ್ಲರೂ ಶಿವತಂದೆಗೆ ಸರ್ವಸ್ವವನ್ನು ದಾನವಾಗಿ ನೀಡುತ್ತಾರೆ. ಮಾಲೀಕ ಆ ಒಬ್ಬ ಶಿವತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಕುಳಿತು ಮಕ್ಕಳಾದ ನಿಮ್ಮ ಮೂಲಕ ದಾನವನ್ನು ಮಾಡಿಸುತ್ತಾರೆ. ಶಿವತಂದೆ ರಾಜ್ಯವನ್ನು ಆಳುವುದಿಲ್ಲ. ಶಿವತಂದೆ ಸ್ವಯಂ ದಾತ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ಶಿವತಂದೆಗೆ ಯಾವ ವಸ್ತುವಿನಲ್ಲಿ ಮಮತ್ವ ಇರಲು ಸಾಧ್ಯ? ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಶ್ರೀಮತವನ್ನು ನೀಡುತ್ತಾರೆ. ಸಾವು ಸಮ್ಮುಖದಲ್ಲೇ ನಿಂತಿದೆ ಎಂದು ತಂದೆ ತಿಳಿಸುತ್ತಾರೆ. ಮೊದಲು ಭಕ್ತಿ ಮಾರ್ಗದಲ್ಲಿ ನೀವು ಯಾರಿಗಾದರೂ ದಾನವನ್ನು ನೀಡಿದಾಗ ಅಲ್ಲಿ ಸಾವಿನ ಮಾತಿರಲಿಲ್ಲ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ. ಅಂದ ಮೇಲೆ ಈ ಹಳೆಯ ಜಗತ್ತು ಸಮಾಪ್ತಿಯಾಗಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ಬಂದಿರುವುದೇ ಈ ಪತಿತ ಜಗತ್ತನ್ನು ಸಮಾಪ್ತಿ ಮಾಡುವುದಕ್ಕೋಸ್ಕರ. ಈ ರುದ್ರಜ್ಞಾನ ಯಜ್ಞದಲ್ಲಿ ಸಂಪೂರ್ಣ ಹಳೆಯ ಜಗತ್ತು ಸ್ವಾಹ ಆಗಲೇಬೇಕು. ನೀವೀಗ ಸ್ವಲ್ಪ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುತ್ತೀರಾ. ಆದ್ದರಿಂದ ಹೊಸ ಜಗತ್ತಿನಲ್ಲಿ ನಿಮಗೆ ಪ್ರಾಪ್ತಿ ಸಿಗುತ್ತದೆ. ಇಲ್ಲದಿದ್ದರೆ ಎಲ್ಲವೂ ಇಲ್ಲೇ ಸಮಾಪ್ತಿಯಾಗುತ್ತದೆ. ನಿಮ್ಮ ಸಂಪತ್ತನ್ನು ಯಾರೋ ಒಬ್ಬರು ನುಂಗಿಬಿಡುತ್ತಾರೆ ಅಂದರೆ ಯಾರೋ ಒಬ್ಬರಿಗೆ ನಿಮ್ಮ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ವರ್ತಮಾನ ಸಮಯದಲ್ಲಿ ಮನುಷ್ಯರು ಸಾಲವನ್ನು ನೀಡುತ್ತಿರುತ್ತಾರೆ. ವಿನಾಶ ಆದರೆ ಎಲ್ಲವೂ ಸಮಾಪ್ತಿಯಾಗುತ್ತದೆ. ವಿನಾಶ ಆದಾಗ ಯಾರು ಯಾರಿಗೂ ಏನನ್ನೂ ನೀಡಲು ಸಾಧ್ಯ ಇಲ್ಲ. ಎಲ್ಲವೂ ಈ ಜಗತ್ತಿನಲ್ಲೇ ಉಳಿದುಕೊಳ್ಳುತ್ತದೆ. ಇಂದು ಬಹಳ ಚೆನ್ನಾಗಿದ್ದಾರೆ ಅಂದರೆ ಇಂದು ಬಹಳಷ್ಟು ಶ್ರೀಮಂತರಾಗಿದ್ದಾರೆ. ನಾಳೆ ಇದ್ದಕ್ಕಿದ್ದಂತೆ ಅವರ ಜೀವನದಲ್ಲಿ ದಿವಾಳಿಯಾಗಿ ಬಿಡುತ್ತದೆ. ಅವರು ದಿವಾಳಿಯಾದರೆ ಯಾರಿಂದ ಸಾಲವನ್ನು ತೆಗೆದುಕೊಂಡಿದ್ದಾರೋ ಅವರಿಗೆ ಹಣವನ್ನು ಹೇಗೆ ನೀಡಲು ಸಾಧ್ಯ? ಯಾರಿಗೂ ರಿಟರ್ನ್ ಆಗಿ ಹಣ ಸಿಗಲು ಸಾಧ್ಯ ಇಲ್ಲ. ನೀವು ಯಾರಿಗೂ ಸಾಲದ ರೂಪದಲ್ಲಿ ಹಣವನ್ನು ಕೊಡುತ್ತೀರಾ, ಅವರು ನಿಮ್ಮ ಹಣವನ್ನು ತೆಗೆದುಕೊಂಡು ನಂತರ ಸತ್ತು ಹೋಗಿಬಿಟ್ಟರೆ ಯಾರು ನಿಮಗೆ ಹಣವನ್ನು ರಿಟರ್ನ್ ಆಗಿ ಕೊಡಲು ಸಾಧ್ಯ? ಅಂದ ಮೇಲೆ ಈಗ ಏನನ್ನು ಮಾಡಬೇಕು? ಭಾರತದ 21 ಜನ್ಮದ ಕಲ್ಯಾಣಕ್ಕೋಸ್ಕರ ನಿಮ್ಮ ಹಣವನ್ನು ದಾನವಾಗಿ ನೀಡಬೇಕು ಮತ್ತು 21 ಜನ್ಮಕ್ಕೋಸ್ಕರ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಲು ನಿಮ್ಮ ಹಣವನ್ನು ಪರಮಾತ್ಮ ತಂದೆಯ ಸೇವೆಯಲ್ಲಿ ತೊಡಗಿಸಬೇಕು. ನೀವೀಗ ನಿಮಗೋಸ್ಕರ ಎಲ್ಲವನ್ನೂ ಮಾಡುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ನಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇವೆ ಎಂದು. ಆ ಶ್ರೇಷ್ಠ ಪದವಿ ಸಿಕ್ಕಾಗ 21 ಜನ್ಮಕ್ಕೋಸ್ಕರ ನಮಗೆ ಸುಖ ಶಾಂತಿ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ಇದಕ್ಕೆ ಶಿವತಂದೆಯ ಅವಿನಾಶಿ ಆತ್ಮಿಕ ಹಾಸ್ಪಿಟಲ್ ಮತ್ತು ಅವಿನಾಶಿ ವಿಶ್ವವಿದ್ಯಾಲಯ ಎಂದು ಕರೆಯಲಾಗುತ್ತದೆ. ಈ ಹಾಸ್ಪಿಟಲ್ ಮತ್ತು ವಿಶ್ವವಿದ್ಯಾಲಯದ ಮೂಲಕ ಆರೋಗ್ಯ, ಸಂಪತ್ತು ಮತ್ತು ಖುಷಿ ಪ್ರಾಪ್ತಿಯಾಗುತ್ತದೆ. ಕೆಲವರ ಜೀವನದಲ್ಲಿ ಆರೋಗ್ಯ ಇದೆ, ಅವರು ಆರೋಗ್ಯವಂತರಾಗಿದ್ದರೂ ಕೂಡ ಅವರ ಬಳಿ ಸಂಪತ್ತಿಲ್ಲ. ಸಂಪತ್ತಿಲ್ಲ ಅಂದ ಮೇಲೆ ಅವರ ಜೀವನದಲ್ಲಿ ಖುಷಿ ಇರಲು ಸಾಧ್ಯ ಇಲ್ಲ. ಯಾರ ಜೀವನದಲ್ಲಿ ಆರೋಗ್ಯ ಮತ್ತು ಸಂಪತ್ತು ಎರಡೂ ಇದೆಯೋ ಅವರು ಖುಷಿಯಲ್ಲಿ ಇರುತ್ತಾರೆ. ಪರಮಾತ್ಮ ತಂದೆ 21 ಜನ್ಮಕ್ಕೋಸ್ಕರ ನಿಮಗೆ ಆರೋಗ್ಯ ಮತ್ತು ಸಂಪತ್ತು ಎರಡನ್ನೂ ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, 21 ಜನ್ಮಕ್ಕೋಸ್ಕರ ನೀವೀಗ ಜಮಾ ಮಾಡಿಕೊಳ್ಳಬೇಕು.
21 ಜನ್ಮಕ್ಕೋಸ್ಕರ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಲು ಯುಕ್ತಿಯನ್ನು ರಚನೆ ಮಾಡುವುದು ಮಕ್ಕಳ ಕೆಲಸ ಆಗಿದೆ. ಪರಮಾತ್ಮ ತಂದೆ ಬಂದ ತಕ್ಷಣ ಬಡ ಮಕ್ಕಳ ಅದೃಷ್ಟ ಬೆಳಗುತ್ತದೆ. ಪರಮಾತ್ಮ ತಂದೆ ಬಡವರ ಬಂಧು ಆಗಿದ್ದಾರೆ. ಶ್ರೀಮಂತರ ಅದೃಷ್ಟದ ಮಾತು ಇಲ್ಲಿ ಇಲ್ಲ. ಪರಮಾತ್ಮ ತಂದೆ ಶ್ರೀಮಂತರ ಅದೃಷ್ಟವನ್ನು ಬೆಳಗಿಸುವ ಮಾತನ್ನು ಇಲ್ಲಿ ಮಾತನಾಡುವುದಿಲ್ಲ. ಈ ಸಮಯದಲ್ಲಿ ಭಾರತ ದೇಶ ಎಲ್ಲಾ ದೇಶಕ್ಕಿಂತ ಬಹಳಷ್ಟು ಬಡ ದೇಶ ಆಗಿದೆ. ಯಾರೆಲ್ಲ ಶ್ರೀಮಂತರಾಗಿದ್ದರೋ ಅವರೇ ಈಗ ಬಡವರಾಗಿದ್ದಾರೆ. ಈ ಸಮಯದಲ್ಲಿ ಎಲ್ಲರೂ ಪಾಪಾತ್ಮರಾಗಿದ್ದಾರೆ. ಎಲ್ಲಿ ಪುಣ್ಯಾತ್ಮರಿದ್ದಾರೋ ಅಲ್ಲಿ ಒಬ್ಬರೂ ಪಾಪಾತ್ಮರಿರುವುದಿಲ್ಲ. ಸತ್ಯುಗ ಸತೋ ಪ್ರಧಾನ ಜಗತ್ತಾಗಿದೆ. ಈ ಕಲಿಯುಗ ತಮೋ ಪ್ರಧಾನ ಜಗತ್ತಾಗಿದೆ. ನೀವೀಗ ಸತೋ ಪ್ರಧಾನರಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಸ್ಮೃತಿಯನ್ನು ತಂದುಕೊಡುತ್ತಾರೆ. ನೀವೀಗ ತಿಳಿದುಕೊಂಡಿದ್ದೀರಾ, ಅವಶ್ಯವಾಗಿ ನಾವೇ ಸ್ವರ್ಗದ ನಿವಾಸಿಗಳಾಗಿದ್ದೆವು. ನಂತರ ನಾವೇ 84 ಜನ್ಮವನ್ನು ಪಡೆದುಕೊಂಡಿದ್ದೇವೆ. ಇನ್ನು 84 ಲಕ್ಷ ಯೋನಿ ಎಂದು ಹೇಳುವುದು ಅಸತ್ಯ ಮಾತಾಗಿದೆ. ಇಷ್ಟೊಂದು ಜನ್ಮದಲ್ಲಿ ಪ್ರಾಣಿಯ ಯೋನಿಯಲ್ಲಿ ಇದ್ದು ನಂತರ ಅಂತ್ಯದಲ್ಲಿ ಮನುಷ್ಯರ ಪದವಿ ನಿಮಗೆ ಸಿಗುತ್ತದೆಯೇನು? ಇಲ್ಲ. ಮನುಷ್ಯರು ಮನುಷ್ಯರಾಗೇ ಹುಟ್ಟುತ್ತಾರೆ. ಅಂದ ಮೇಲೆ ಈಗ ನಾವು ವಾಪಸ್ ಎಲ್ಲಿಗೆ ಹೋಗಬೇಕು? ಈಗ ನಾವು ಮನೆಗೆ ವಾಪಸ್ ಹೋಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸಾವು ಸಮ್ಮುಖದಲ್ಲೇ ನಿಂತಿದೆ. ಇನ್ನು 40,000 ವರ್ಷದವರೆಗೆ, 50,000 ವರ್ಷದವರೆಗೆ ಈ ಕಲಿಯುಗ ಇರಲು ಸಾಧ್ಯ ಇಲ್ಲ. ಮನುಷ್ಯರು ಘೋರವಾದ ಅಂಧಕಾರದಲ್ಲಿ ಇದ್ದಾರೆ. ಆದ್ದರಿಂದ ಎಲ್ಲರಿಗೂ ಕಲ್ಲು ಬುದ್ಧಿಯವರು ಎಂದು ಕರೆಯಲಾಗುತ್ತದೆ. ನೀವೀಗ ಕಲ್ಲು ಬುದ್ಧಿಯವರಿಂದ ಪಾರಸ ಬುದ್ಧಿಯವರಾಗುತ್ತೀರಾ. ಈ ಜ್ಞಾನದ ಮಾತನ್ನು ಯಾವ ಸನ್ಯಾಸಿಗಳು ಎಂದೂ ತಿಳಿಸಲು ಸಾಧ್ಯ ಇಲ್ಲ. ಈಗ ನಿಮಗೆ ಪರಮಾತ್ಮ ತಂದೆ ಸ್ಮೃತಿಯನ್ನು ತಂದುಕೊಡುತ್ತಿದ್ದಾರೆ. ನೀವೀಗ ವಾಪಸ್ ಮನೆಗೆ ಹೋಗಬೇಕು. ಎಷ್ಟು ಸಾಧ್ಯವೋ ಅಷ್ಟು ನಿಮ್ಮ ಬ್ಯಾಗ್ ಬ್ಯಾಗೇಜ್ ಅನ್ನು ನೀವೀಗ ಟ್ರಾನ್ಸ್ಫರ್ ಮಾಡಿಕೊಳ್ಳಿ. ಅಂದರೆ ನಿಮ್ಮ ಸರ್ವಸ್ವವನ್ನು ಸತ್ಯುಗಕ್ಕೋಸ್ಕರ ಟ್ರಾನ್ಸ್ಫರ್ ಮಾಡಿಬಿಡಿ. ಪರಮಾತ್ಮ ತಂದೆ ಎಲ್ಲವನ್ನೂ ಈಗ ನೀವು ತೆಗೆದುಕೊಳ್ಳಿ. ಸತ್ಯುಗದಲ್ಲಿ 21 ಜನ್ಮಕ್ಕೋಸ್ಕರ ನಿಮ್ಮ ಮೂಲಕ ನಾನು ಸರ್ವಸ್ವವನ್ನೂ ಪಡೆದುಕೊಳ್ಳುತ್ತೇನೆ ಎಂದು ತಂದೆಗೆ ಹೇಳಬೇಕು. ಈ ಬ್ರಹ್ಮ ತಂದೆ ಕೂಡ ಭಕ್ತಿ ಮಾರ್ಗದಲ್ಲಿ ದಾನ ಪುಣ್ಯವನ್ನು ಮಾಡುತ್ತಿದ್ದರು. ಬ್ರಹ್ಮ ತಂದೆಗೆ ದಾನವನ್ನು ಮಾಡುವ ವಿಷಯದಲ್ಲಿ ಬಹಳಷ್ಟು ಆಸಕ್ತಿ ಇತ್ತು. ವ್ಯಾಪಾರಿಗಳು ಧರ್ಮದ ಕಾರ್ಯಕ್ಕೋಸ್ಕರ ದಾನವನ್ನು ಮಾಡುವುದಕ್ಕೋಸ್ಕರ ಪ್ರತಿದಿನ 2 ಪೈಸೆಯನ್ನು ದಾನದ ಹೆಸರಿನಲ್ಲಿ ಇಡುತ್ತಾರೆ. ಈ ಬ್ರಹ್ಮ ತಂದೆ ಪ್ರತಿದಿನ ದಾನವನ್ನು ಮಾಡುವುದಕ್ಕೋಸ್ಕರ ಒಂದು ಆಣೆಯನ್ನು ಇಡುತ್ತಿದ್ದರು. ಅಂದರೆ ಒಂದು ಆಣೆ ಪ್ರತಿದಿನ ಬ್ರಹ್ಮ ತಂದೆ ದಾನದ ರೂಪದಲ್ಲಿ ನೀಡುತ್ತಿದ್ದರು.
ಯಾರೇ ನಿಮ್ಮ ಮನೆಯ ಬಾಗಿಲಿಗೆ ಬಂದರೂ ಅವರು ಖಾಲಿ ಕೈಯಲ್ಲಿ ವಾಪಸ್ ಹೋಗಬಾರದು ಎಂದು ಹೇಳುತ್ತಾರೆ. ಈಗ ಭಗವಂತ ತಂದೆ ನಿಮ್ಮ ಸಮ್ಮುಖಕ್ಕೆ ಬಂದಿದ್ದಾರೆ. ಭಗವಂತ ತಂದೆ ನಿಮ್ಮ ಮನೆಯ ಬಾಗಿಲಿಗೆ ಬಂದಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಮನುಷ್ಯರು ದಾನ ಪುಣ್ಯವನ್ನು ಮಾಡುತ್ತಾ ಮಾಡುತ್ತಾ ಸತ್ತು ಹೋಗುತ್ತಾರೆ. ಮನುಷ್ಯರು ದಾನವನ್ನು ಮಾಡುತ್ತಾ ಸತ್ತು ಹೋದರೆ ನಂತರ ಅವರಿಗೆ ಪ್ರಾಪ್ತಿಯಲ್ಲಿ ಸಿಗುತ್ತದೆ? ಮನುಷ್ಯರು ಪವಿತ್ರರಾಗುವುದಿಲ್ಲ. ಮನುಷ್ಯರು ಪರಮಾತ್ಮ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಯಾದವರು ಮತ್ತು ಕೌರವರು ಇದ್ದಾರೆ. ಯಾದವರು ಮತ್ತು ಕೌರವರು ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿವುಳ್ಳವರಾಗಿದ್ದಾರೆ. ಪಾಂಡವರು ವಿನಾಶ ಕಾಲದಲ್ಲಿ ಪ್ರೀತಿ ಬುದ್ಧಿವುಳ್ಳವರಾಗಿದ್ದಾರೆ. ಯುರೋಪ್ನಲ್ಲಿರುವಂತಹ ಎಲ್ಲಾ ಯಾದವರು ಬಾಂಬ್ಸ್ ಮುಂತಾದದ್ದನ್ನು ತಯಾರು ಮಾಡುತ್ತಿರುತ್ತಾರೆ. ಶಾಸ್ತ್ರದಲ್ಲಿ ಎಂತೆಂತಹ ಮಾತನ್ನು ಬರೆದಿದ್ದಾರೆ. ನಾಟಕದ ಪ್ಲಾನ್ನ ಅನುಸಾರ ಅನೇಕ ಶಾಸ್ತ್ರಗಳು ನಿರ್ಮಾಣ ಆಗಿದೆ. ಈ ಜ್ಞಾನ ಮಾರ್ಗದಲ್ಲಿ ಪ್ರೇರಣೆಯ ಮಾತೇ ಇಲ್ಲ. ಪ್ರೇರಣೆ ಅಂದರೆ ವಿಚಾರ ಆಗಿದೆ. ಇನ್ನು ಪ್ರೇರಣೆಯ ಮೂಲಕ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಾರೇನು? ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಬ್ರಹ್ಮ ತಂದೆ ಕೂಡ ಒಬ್ಬ ವ್ಯಾಪಾರಿ ಆಗಿದ್ದರು. ಬ್ರಹ್ಮ ತಂದೆಗೆ ವ್ಯಾಪಾರದಲ್ಲಿ ಬಹಳಷ್ಟು ಒಳ್ಳೆಯ ಹೆಸರಿತ್ತು. ಬ್ರಹ್ಮ ತಂದೆಗೆ ಲೌಕಿಕದಲ್ಲಿ ಬಹಳ ಒಳ್ಳೆಯ ಹೆಸರಿತ್ತು. ಬ್ರಹ್ಮ ತಂದೆಗೆ ಲೌಕಿಕದಲ್ಲಿ ಎಲ್ಲರೂ ಬಹಳಷ್ಟು ಗೌರವವನ್ನು ನೀಡುತ್ತಿದ್ದರು. ನಂತರ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದರು. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ ನಂತರ ಈ ಬ್ರಹ್ಮ ತಂದೆ ನಿಂದನೆಯನ್ನು ಮಾಡಿಸಿಕೊಳ್ಳಲು ಪ್ರಾರಂಭ ಮಾಡಿದರು. ಅಂದರೆ ಬ್ರಹ್ಮ ತಂದೆಯ ತನುವಿನಲ್ಲಿ ಶಿವ ತಂದೆ ಪ್ರವೇಶವನ್ನು ಮಾಡಿದ ನಂತರ ಎಲ್ಲರೂ ಬ್ರಹ್ಮ ತಂದೆಗೆ ನಿಂದನೆಯನ್ನು ಮಾಡಲು ಪ್ರಾರಂಭ ಮಾಡಿದರು. ಶಿವ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಮತ್ತು ಶಿವ ತಂದೆಗೆ ನಿಂದನೆಯನ್ನು ಮಾಡಲು ಸಾಧ್ಯ ಇಲ್ಲ. ಈ ಬ್ರಹ್ಮ ತಂದೆ ನಿಂದನೆಯನ್ನು ಮಾಡಿಸಿಕೊಳ್ಳುತ್ತಾರೆ. ನಾನು ಬೆಣ್ಣೆಯನ್ನು ತಿನ್ನಲಿಲ್ಲ ಎಂದು ಶ್ರೀಕೃಷ್ಣ ಹೇಳುತ್ತಿದ್ದ ಎಂದು ಶಾಸ್ತ್ರದಲ್ಲಿ ಹೇಳುತ್ತಾರೆ. ಇಲ್ಲಿ ಈ ಬ್ರಹ್ಮ ತಂದೆ ಹೇಳುತ್ತಾರೆ, ಎಲ್ಲಾ ಕಾರ್ಯ ಶಿವತಂದೆಯ ಕಾರ್ಯ ಆಗಿದೆ. ಇಲ್ಲಿ ನಾನು ಯಾವ ಕಾರ್ಯವನ್ನೂ ಮಾಡುವುದಿಲ್ಲ. ಶಿವತಂದೆ ಜಾದೂಗರಾಗಿದ್ದಾರೆ, ನಾನು ಜಾದೂಗರಲ್ಲ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಸುಮ್ಮನೆ ಎಲ್ಲರೂ ಈ ಬ್ರಹ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತಾರೆ. ಬ್ರಹ್ಮ ತಂದೆ ಕೇಳುತ್ತಾರೆ, ನಾನು ಯಾರನ್ನಾದರೂ ಓಡಿಸಿಕೊಂಡು ಹೋಗುತ್ತೇನೇನು? ನೀವು ಮನೆಯನ್ನು ಬಿಟ್ಟು ಓಡಿ ಬನ್ನಿ ಎಂದು ಬ್ರಹ್ಮ ತಂದೆ ಎಂದೂ ಯಾರಿಗೂ ಹೇಳುವುದಿಲ್ಲ. ಬ್ರಹ್ಮ ತಂದೆ ಲೌಕಿಕದಲ್ಲಿ ತಮ್ಮ ಮನೆಯಲ್ಲಿ ನಿವಾಸವನ್ನು ಮಾಡುತ್ತಿದ್ದರು. ಎಲ್ಲರೂ ತಮ್ಮಷ್ಟಕ್ಕೆ ತಾವೇ ಶಿವತಂದೆಯ ಬಳಿ ಓಡೋಡಿ ಬಂದರು. ಆದರೆ ವ್ಯರ್ಥವಾಗಿ ಬ್ರಹ್ಮ ತಂದೆಯ ಮೇಲೆ ದೋಷವನ್ನು ಹೊರಿಸಿದರು. ಅಂದರೆ ಸುಮ್ಮನೆ ಎಲ್ಲರೂ ಬ್ರಹ್ಮ ತಂದೆಗೆ ದೋಷವನ್ನು ಹೊರಿಸಿ ಬ್ರಹ್ಮ ತಂದೆಗೆ ನಿಂದನೆಯನ್ನು ಮಾಡಿದರು. ಬ್ರಹ್ಮ ತಂದೆಗೆ ಎಷ್ಟೊಂದು ನಿಂದನೆಯನ್ನು ಮಾಡಿದ್ದಾರೆ. ಎಂತೆಂತಹ ಮಾತನ್ನು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಲ್ಪದ ನಂತರ ಪುನಃ ಈ ಎಲ್ಲಾ ಮಾತು ನಡೆಯುತ್ತದೆ. ಇದು ಸಂಪೂರ್ಣ ಜ್ಞಾನದ ಮಾತಾಗಿದೆ. ಇಂತಹ ಜ್ಞಾನದ ಮಾತನ್ನು ಯಾವ ಮನುಷ್ಯರೂ ತಿಳಿಸಲು ಸಾಧ್ಯ ಇಲ್ಲ.
ಅದರಲ್ಲೂ ಬ್ರಿಟಿಷ್ ಗೌರ್ಮೆಂಟ್ನ ರಾಜ್ಯದ ಸಮಯದಲ್ಲಿ ಇಷ್ಟೊಂದು ಜನ ಮಾತೆಯರು ಕನ್ಯರು ಒಂದು ಸ್ಥಾನದಲ್ಲಿ ಬಂದು ಕುಳಿತರೂ ಕೂಡ ಯಾರು ಏನನ್ನೂ ಮಾಡಲು ಸಾಧ್ಯ ಆಗಲಿಲ್ಲ. ಕೆಲವರ ಸಂಬಂಧಿಗಳು ಬ್ರಹ್ಮ ತಂದೆಯ ಸಮ್ಮುಖಕ್ಕೆ ಬರುತ್ತಿದ್ದರು. ಬ್ರಹ್ಮ ತಂದೆಯ ಸಮ್ಮುಖಕ್ಕೆ ಮಕ್ಕಳ ಸಂಬಂಧಿಗಳು ಬಂದರೂ ಕೂಡ ಗೌರ್ಮೆಂಟ್ನವರು ಅವರನ್ನು ಓಡಿಸಿ ಬಿಡುತ್ತಿದ್ದರು. ಬ್ರಹ್ಮ ತಂದೆ ಸ್ವಯಂ ಹೇಳುತ್ತಿದ್ದರು, ನಿಮ್ಮ ಮಕ್ಕಳಿಗೆ ನೀವು ಬೇಕಾದರೆ ತಿಳುವಳಿಕೆಯನ್ನು ನೀಡಿ ಇಲ್ಲಿಂದ ಅವರನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗಿ ಎಂದು. ನಿಮ್ಮ ಮಕ್ಕಳನ್ನು ನೀವು ಮನೆಗೆ ಕರೆದುಕೊಂಡು ಹೋಗಬೇಡಿ ಎಂದು ನಾನೇನು ಹೇಳುವುದಿಲ್ಲ ಎಂದು ಬ್ರಹ್ಮ ತಂದೆ ಹೇಳುತ್ತಿದ್ದರು. ಆದರೆ ತಮ್ಮ ಮಕ್ಕಳನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುವ ಸಾಹಸ ಯಾರಲ್ಲೂ ಇರಲಿಲ್ಲ. ಏಕೆಂದರೆ ಇಲ್ಲಿ ಪರಮಾತ್ಮ ಶಿವತಂದೆಯ ಶಕ್ತಿ ಇತ್ತು. ಆ ಶಕ್ತಿ ಇಲ್ಲಿ ಕಾರ್ಯವನ್ನು ಮಾಡುತ್ತಿತ್ತು. ಇದೇನು ಹೊಸ ಮಾತಲ್ಲ. ಕಲ್ಪದ ನಂತರ ಪುನಃ ಈ ಎಲ್ಲಾ ಮಾತು ನಡೆಯುತ್ತದೆ. ಈ ಬ್ರಹ್ಮ ತಂದೆ ಕಲ್ಪದ ನಂತರ ಪುನಃ ನಿಂದನೆಯನ್ನು ಮಾಡಿಸಿಕೊಳ್ಳಬೇಕಾಗುತ್ತದೆ. ದ್ರೌಪದಿಯ ಮಾತಿದೆ ತಾನೆ. ಈ ಸಮಯದಲ್ಲಿ ಎಲ್ಲರೂ ದ್ರೌಪದಿಯರಾಗಿದ್ದಾರೆ ಮತ್ತು ಎಲ್ಲರೂ ದುಶ್ಯಾಸನ ಆಗಿದ್ದಾರೆ. ಇದು ಒಬ್ಬರ ಮಾತಲ್ಲ. ಶಾಸ್ತ್ರದಲ್ಲಿ ಇಷ್ಟೆಲ್ಲಾ ಅಸತ್ಯ ಮಾತನ್ನು ಯಾರು ಬರೆದರು? ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಆತ್ಮದ ಜ್ಞಾನ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಸಂಪೂರ್ಣ ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ಆತ್ಮ ಅಭಿಮಾನಿ ಆಗುವ ಮಾತಿನಲ್ಲಿ ಪರಿಶ್ರಮ ಇದೆ. ರಾವಣ ಎಲ್ಲರನ್ನೂ ಸಂಪೂರ್ಣ ಉಲ್ಟಾ ಮಾಡಿಬಿಟ್ಟಿದ್ದಾನೆ. ಪರಮಾತ್ಮ ತಂದೆ ಬಂದು ಎಲ್ಲರನ್ನೂ ಸರಿಪಡಿಸುತ್ತಾರೆ. ಆತ್ಮ ಅಭಿಮಾನಿ ಆದಾಗ ನಾನು ಆತ್ಮ ಆಗಿದ್ದೇನೆ ಅನ್ನುವ ಸ್ಮೃತಿ ಸ್ವತಃ ಇರುತ್ತದೆ. ಈ ದೇಹ ಒಂದು ವಾದ್ಯ ಆಗಿದೆ. ಆತ್ಮ ನುಡಿಸುವುದಕ್ಕೋಸ್ಕರ ಈ ದೇಹ ಒಂದು ವಾದ್ಯ ಆಗಿದೆ. ಈಗ ಈ ದೇಹ ಒಂದು ವಾದ್ಯ ಅನ್ನುವ ಸ್ಮೃತಿ ಇದ್ದರೆ ನಿಮ್ಮಲ್ಲಿ ದೈವಿ ಗುಣಗಳು ಧಾರಣೆ ಆಗುತ್ತಾ ಹೋಗುತ್ತದೆ. ನೀವೀಗ ಯಾರಿಗೂ ದುಃಖವನ್ನು ನೀಡಲು ಸಾಧ್ಯ ಇಲ್ಲ. ಭಾರತದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ಇದು 5000 ವರ್ಷದ ಮಾತಾಗಿದೆ. ಒಂದು ವೇಳೆ ಯಾರಾದರೂ ಇದು ಲಕ್ಷಾಂತರ ವರ್ಷದ ಮಾತು ಎಂದು ಹೇಳಿದರೂ ಕೂಡ ಅವರು ಘೋರವಾದ ಅಂಧಕಾರದಲ್ಲಿ ಇದ್ದಾರೆ ಎಂದು ಅರ್ಥ. ನಾಟಕದ ಅನುಸಾರ ಯಾವಾಗ ಸಮಯ ಪೂರ್ಣ ಆಗುತ್ತದೆಯೋ ಆಗ ಪರಮಾತ್ಮ ತಂದೆ ಪುನಃ ಬರುತ್ತಾರೆ. ನಾಟಕದ ಅನುಸಾರ ಈಗ ಸಮಯ ಪೂರ್ಣ ಆಗಿದೆ, ಆದ್ದರಿಂದ ಪರಮಾತ್ಮ ತಂದೆ ಬಂದಿದ್ದಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನನ್ನ ಶ್ರೀಮತದಂತೆ ನಡೆಯಿರಿ. ಸಾವು ಸಮ್ಮುಖದಲ್ಲೇ ನಿಂತಿದೆ. ಒಂದು ವೇಳೆ ಈ ಸಮಯದಲ್ಲಿ ನಿಮ್ಮ ಆಂತರ್ಯದಲ್ಲಿ ಯಾವುದಾದರೂ ಆಸೆ ಇದ್ದರೆ ಆ ಆಸೆ ಹಾಗೇ ಉಳಿದುಕೊಳ್ಳುತ್ತದೆ. ಎಲ್ಲರೂ ಸಾಯಲೇಬೇಕು. ಇದು ಅದೇ ಮಹಾಭಾರತ ಯುದ್ಧ ಆಗಿದೆ. ಈಗ ನೀವು ಎಷ್ಟು ಜಾಸ್ತಿ ನಿಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳುತ್ತೀರೋ ಅಷ್ಟು ಒಳ್ಳೆಯದು. ನೀವೀಗ ನಿಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳದೇ ಇದ್ದರೆ ನೀವು ಖಾಲಿ ಕೈಯಲ್ಲಿ ವಾಪಸ್ ಮನೆಗೆ ಹೋಗುತ್ತೀರಾ. ಇಡೀ ಜಗತ್ತಿನ ಜನ ಖಾಲಿ ಕೈಯಲ್ಲೇ ವಾಪಸ್ ಮನೆಗೆ ಹೋಗುತ್ತಾರೆ. ಕೇವಲ ಮಕ್ಕಳಾದ ನೀವು ಕೈಯನ್ನು ತುಂಬಿಕೊಂಡು ವಾಪಸ್ ಮನೆಗೆ ಹೋಗುತ್ತೀರಾ, ಅಂದರೆ ಧನವಂತರಾಗಿ ವಾಪಸ್ ಮನೆಗೆ ಹೋಗುತ್ತೀರಾ. ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ನಿಮ್ಮ ಬುದ್ಧಿ ಬಹಳಷ್ಟು ವಿಶಾಲ ಬುದ್ಧಿಯಾಗಿರಬೇಕು.
ಜಗತ್ತಿನಲ್ಲಿ ಎಷ್ಟೋ ಧರ್ಮದ ಮನುಷ್ಯರಿದ್ದಾರೆ. ಪ್ರತಿಯೊಬ್ಬರ ಕರ್ತವ್ಯ ಬೇರೆ ಬೇರೆ ಆಗಿದೆ. ಪ್ರತಿಯೊಬ್ಬರು ತಮ್ಮ ತಮ್ಮದೇ ಆದ ಕರ್ತವ್ಯವನ್ನು ಮಾಡುತ್ತಾರೆ. ಒಬ್ಬರ ಪಾತ್ರದಂತೆ ಈ ಸೃಷ್ಟಿಯಲ್ಲಿ ಇನ್ನೊಬ್ಬರ ಪಾತ್ರ ಇರಲು ಸಾಧ್ಯ ಇಲ್ಲ. ಪ್ರತಿಯೊಬ್ಬರ ಶಾರೀರಿಕ ಚಿತ್ರ ಬೇರೆ ಬೇರೆ ಆಗಿದೆ. ಈ ಜಗತ್ತಿನಲ್ಲಿ ಎಷ್ಟೊಂದು ಜನ ಇದ್ದಾರೆ, ಎಲ್ಲರ ಶಾರೀರಿಕ ಚಿತ್ರ ಬೇರೆ ಆಗಿದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಇದೆಲ್ಲ ಅದ್ಭುತವಾದ ಮಾತಾಗಿದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮನಾದ ನಾನು 84 ಜನ್ಮದ ಚಕ್ರದಲ್ಲಿ ಬರುತ್ತೇನೆ. ಈಗ ಆತ್ಮನಾದ ನಾನು ಈ ನಾಟಕದಲ್ಲಿ ಪಾತ್ರಧಾರಿಯಾಗಿದ್ದೇನೆ. ಈ ನಾಟಕದಿಂದ ಆತ್ಮನಾದ ನಾನು ಮುಕ್ತ ಆಗಲು ಸಾಧ್ಯ ಇಲ್ಲ. ಈ ನಾಟಕ ಚಕ್ರದಿಂದ ನನಗೆ ಮೋಕ್ಷ ಸಿಗಲು ಸಾಧ್ಯ ಇಲ್ಲ. ನೀವು ಮೋಕ್ಷ ಸಿಗಬೇಕು ಎಂದು ಪ್ರಯತ್ನ ಪಟ್ಟರೂ ಕೂಡ ಆ ಪ್ರಯತ್ನ ವ್ಯರ್ಥ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರೂ ಕೂಡ ಈ ನಾಟಕದಿಂದ ಮುಕ್ತ ಆಗಲು ಸಾಧ್ಯ ಇಲ್ಲ ಮತ್ತು ಅನ್ಯರನ್ನು ಈ ನಾಟಕದಲ್ಲಿ ಸೇರಿಸಲು ಕೂಡ ಸಾಧ್ಯ ಇಲ್ಲ. ಈ ನಾಟಕದಿಂದ ಯಾರನ್ನೂ ಮುಕ್ತ ಮಾಡಲು ಸಾಧ್ಯ ಇಲ್ಲ ಮತ್ತು ಈ ನಾಟಕದಲ್ಲಿ ಅನ್ಯರನ್ನು ಯಾಡ್ ಮಾಡಲು ಸಾಧ್ಯ ಇಲ್ಲ. ಈ ಸಂಪೂರ್ಣ ಜ್ಞಾನ ಎಲ್ಲರ ಬುದ್ಧಿಯಲ್ಲೂ ಇರಲು ಸಾಧ್ಯ ಇಲ್ಲ. ಇಡೀ ದಿನ ಜ್ಞಾನದ ಚಿಂತನೆ ನಡೆಯುತ್ತಿರಬೇಕು. ಒಂದು ಗಳಿಗೆಯವರೆಗೆ, ಅರ್ಧ ಗಳಿಗೆಯವರೆಗೆ ಈ ಜ್ಞಾನವನ್ನು ನೆನಪು ಮಾಡಿಕೊಳ್ಳಿ ಮತ್ತು ತಂದೆಯನ್ನು ನೆನಪು ಮಾಡಿ. ನಂತರ ಆ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳುತ್ತಾ ಹೋಗಿ. 8 ಗಂಟೆ ಬಲೆ ನೀವು ಸ್ಥೂಲ ಸೇವೆಯನ್ನು ಮಾಡಿ, ನಂತರ 8 ಗಂಟೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ, ನಂತರ 8 ಗಂಟೆ ಈ ಆತ್ಮಿಕ ಗೌರ್ಮೆಂಟ್ನ ಸೇವೆಗೋಸ್ಕರ ಸಮಯವನ್ನು ನೀಡಿ. ನೀವೀಗ ಸ್ವಯಂನ ಸೇವೆಯನ್ನು ಮಾಡಿಕೊಳ್ಳುತ್ತೀರಾ. ಸ್ವಯಂನ ಸೇವೆಯನ್ನು ಮಾಡಿಕೊಳ್ಳುವುದೇ ಇಲ್ಲಿ ಮುಖ್ಯ ಮಾತಾಗಿದೆ. ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಿ ಇನ್ನು ಜ್ಞಾನದ ಮೂಲಕ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ನೆನಪಿನ ಸಂಪೂರ್ಣ ಚಾರ್ಟನ್ನು ಇಡಿ. ನಿಮ್ಮ ನೆನಪಿನ ಸಂಪೂರ್ಣ ಚಾರ್ಟನ್ನು ಬರೆಯಿರಿ. ಜ್ಞಾನ ಅಂತೂ ಸಹಜ ಆಗಿದೆ. ಹೇಗೆ ಪರಮಾತ್ಮ ತಂದೆಯ ಬುದ್ಧಿಯಲ್ಲಿ ಇದೆ, ನಾನು ಈ ಮನುಷ್ಯ ಸೃಷ್ಟಿಗೆ ಬೀಜರೂಪ ಆಗಿದ್ದೇನೆ, ನನಗೆ ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಗೊತ್ತಿದೆ ಅನ್ನುವುದು ತಂದೆಯ ಬುದ್ಧಿಯಲ್ಲಿ ಇದೆ. ನಾವೀಗ ಆ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆ ಈ ನಾಟಕ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದನ್ನು ಕೂಡ ನಮಗೆ ತಿಳಿಸಿದ್ದಾರೆ. ಆ ಲೌಕಿಕ ಜಗತ್ತಿನ ಸಂಪಾದನೆಗೋಸ್ಕರ 8 ಗಂಟೆ ಅಥವಾ 10 ಗಂಟೆ ಸಮಯವನ್ನು ನೀಡುತ್ತಾರೆ. ಒಳ್ಳೆಯದು. ಗ್ರಾಹಕರು ಚೆನ್ನಾಗಿ ಬಂದರೆ, ಅಂದರೆ ಒಳ್ಳೆಯ ಗಿರಾಕಿ ಬಂದರೆ ರಾತ್ರಿಯ ಸಮಯದಲ್ಲೂ ಕೂಡ ಆಕಳಿಕೆ ಬರುವುದಿಲ್ಲ. ಆಕಳಿಕೆ ಬಂದರೆ ತಿಳಿದುಕೊಳ್ಳಲಾಗುತ್ತದೆ ಇವರು ಸುಸ್ತಾಗಿದ್ದಾರೆ ಎಂದು. ಆಕಳಿಕೆ ಬಂದಾಗ ಬುದ್ಧಿ ಆ ಕಡೆ ಈ ಕಡೆ ಅಲೆದಾಡುತ್ತಿರುತ್ತದೆ. ಅಂದರೆ ಬುದ್ಧಿ ಆ ಕಡೆ ಈ ಕಡೆ ಅಲೆದಾಡಿದಾಗ ಆಕಳಿಕೆ ಬರುತ್ತದೆ. ಸೆಂಟರ್ನಲ್ಲಿ ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಯಾರೆಲ್ಲ ಮಕ್ಕಳು ಅನ್ಯರ ಚಿಂತನೆಯನ್ನು ಮಾಡುವುದಿಲ್ಲವೋ ಅವರು ತಮ್ಮ ಜ್ಞಾನದ ಶಿಕ್ಷಣದ ನಶೆಯಲ್ಲೇ ಸ್ಥಿತ ಆಗಿರುತ್ತಾರೆ. ಅವರು ಜ್ಞಾನದ ಶಿಕ್ಷಣದ ನಶೆಯ ಮೂಲಕ ಸದಾ ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳುತ್ತಿರುತ್ತಾರೆ.
ನೀವೀಗ ಅನ್ಯರ ಚಿಂತನೆಯನ್ನು ಮಾಡಿ ನಿಮ್ಮ ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಳಬಾರದು. ನೀವೀಗ ಕೆಟ್ಟದ್ದನ್ನು ಕೇಳಬಾರದು, ಕೆಟ್ಟದ್ದನ್ನು ನೋಡಬಾರದು. ಒಂದು ವೇಳೆ ಯಾರಾದರೂ ಒಳ್ಳೆಯ ಮಾತನ್ನು ಮಾತನಾಡದಿದ್ದರೆ, ಯಾರಾದರೂ ಕೆಟ್ಟ ಮಾತನ್ನು ಮಾತನಾಡಿದರೆ ನೀವು ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಿಂದ ಆ ಮಾತನ್ನು ತೆಗೆದು ಹಾಕಬೇಕು. ಸದಾ ಸ್ವಯಂವನ್ನು ನೋಡಿಕೊಳ್ಳಬೇಕು ಎಂದು ಅನ್ಯರನ್ನು ನೋಡಬಾರದು. ನೀವೀಗ ಸ್ವಯಂನ ಶಿಕ್ಷಣವನ್ನು ಬಿಡಬಾರದು. ಅಂದರೆ ನೀವು ಸ್ವಯಂಗೋಸ್ಕರ ಶಿಕ್ಷಣವನ್ನು ಕಲಿಯುವುದನ್ನು ಬಿಡಬಾರದು. ಬಹಳಷ್ಟು ಮಕ್ಕಳು ಸುಮ್ಮನೆ ತಂದೆಯ ಜೊತೆಗೆ ಮುನಿಸಿಕೊಳ್ಳುತ್ತಾರೆ. ತಂದೆಯ ಜೊತೆಗೆ ಮುನಿಸಿಕೊಂಡು ಜ್ಞಾನದ ಶಿಕ್ಷಣವನ್ನು ಕಲಿಯಲು ಬರುವುದನ್ನೇ ಬಿಟ್ಟು ಬಿಡುತ್ತಾರೆ. ಕೆಲವು ದಿನಗಳ ನಂತರ ಪುನಃ ಅವರು ಪರಮಾತ್ಮ ತಂದೆಯ ಬಳಿ ಬರುತ್ತಾರೆ. ಇಲ್ಲಿಗೆ ಬರದೇ ಇದ್ದರೆ ನೀವು ಪುನಃ ಎಲ್ಲಿಗೆ ಹೋಗಲು ಸಾಧ್ಯ? ಶಾಲೆಯಂತೂ ಇದೊಂದೇ ಆಗಿದೆ ಎಂದು ನಿಮ್ಮ ಕಾಲಿಗೆ ನೀವೇ ಕೊಡಲಿ ಪೆಟ್ಟನ್ನು ಕೊಟ್ಟುಕೊಳ್ಳಬೇಡಿ. ನೀವೀಗ ಸದಾ ಸ್ವಯಂನ ಜ್ಞಾನದ ಶಿಕ್ಷಣದ ನಶೆಯಲ್ಲೇ ಸ್ಥಿತಾಗಿ ಮತ್ತು ಬಹಳಷ್ಟು ಖುಷಿಯಲ್ಲಿ ಇರಿ. ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅಂದ ಮೇಲೆ ನಮಗೆ ಇನ್ನೇನು ಬೇಕು? ಭಗವಂತ ತಂದೆ ನಮಗೆ ತಂದೆ ಆಗಿದ್ದಾರೆ, ಟೀಚರ್ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ ಅಂದ ಮೇಲೆ ಆ ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಲಾಗುತ್ತದೆ. ಪರಮಾತ್ಮ ತಂದೆ ಇಡೀ ಜಗತ್ತಿಗೆ ನಂಬರ್ 1 ಪ್ರಿಯತಮ ಆಗಿದ್ದಾರೆ. ಆ ಪರಮಾತ್ಮ ತಂದೆ ನಮ್ಮೆಲ್ಲರನ್ನೂ ನಂಬರ್ 1 ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಆತ್ಮ ಈಗ ಬಹಳಷ್ಟು ಪತಿತ ಆಗಿದೆ. ಪತಿತ ಆತ್ಮರಾದ ನೀವು ಈಗ ಮೇಲೆ ಹಾರಲು ಸಾಧ್ಯ ಇಲ್ಲ. ಆತ್ಮದ ರೆಕ್ಕೆ ಈಗ ಕಟ್ಟಾಗಿದೆ. ರಾವಣ ಎಲ್ಲಾ ಆತ್ಮರ ರೆಕ್ಕೆಯನ್ನು ಕಟ್ ಮಾಡಿದ್ದಾನೆ. ಶಿವ ತಂದೆ ತಿಳಿಸುತ್ತಾರೆ, ನನ್ನನ್ನು ಬಿಟ್ಟು ಬೇರೆ ಯಾರು ಯಾರನ್ನೂ ಪಾವನ ಮಾಡಲು ಸಾಧ್ಯ ಇಲ್ಲ. ಎಲ್ಲಾ ಪಾತ್ರಧಾರಿಗಳು ಈ ಸಮಯದಲ್ಲಿ ಇಲ್ಲೇ ಇದ್ದಾರೆ. ಪಾತ್ರಧಾರಿಗಳ ಸಂಖ್ಯೆ ವೃದ್ಧಿಯಾಗುತ್ತಿರುತ್ತದೆ. ಆದರೆ ಯಾರೊಬ್ಬರೂ ಈಗಲೇ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸ್ವಯಂನ ಚಿಂತನೆಯ ನಶೆಯಲ್ಲಿ ಇರಬೇಕು ಮತ್ತು ಶಿಕ್ಷಣವನ್ನು ಕಲಿಯುವಂತಹ ನಶೆಯಲ್ಲಿ ಇರಬೇಕು. ಅನ್ಯರನ್ನು ನೋಡಬಾರದು. ಒಂದು ವೇಳೆ ಯಾರಾದರೂ ಒಳ್ಳೆಯ ಮಾತನ್ನು ಮಾತನಾಡದಿದ್ದರೆ, ಯಾರಾದರೂ ಕೆಟ್ಟ ಮಾತನ್ನು ಮಾತನಾಡಿದರೆ ಆ ಮಾತನ್ನು ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಿಂದ ಬಿಟ್ಟು ಬಿಡಬೇಕು ಎಂದು ಪರಮಾತ್ಮ ತಂದೆಯ ಜೊತೆಗೆ ಮುನಿಸಿಕೊಂಡು ಜ್ಞಾನದ ಶಿಕ್ಷಣವನ್ನು ಕಲಿಯುವುದನ್ನು ಬಿಡಬಾರದು. ಸೆಕೆಂಡ್ ಪಾಯಿಂಟ್, ಬದುಕಿರುವಾಗಲೇ ಸರ್ವಸ್ವವನ್ನು ದಾನವಾಗಿ ನೀಡಿ ಎಲ್ಲಾ ವಸ್ತುವಿನ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ನಿಮ್ಮ ಸರ್ವಸ್ವವನ್ನು ಪರಮಾತ್ಮ ತಂದೆಯ ಹೆಸರಿಗೆ ವಿಲ್ ಮಾಡಿ ಟ್ರಸ್ಟಿಗಳಾಗಿ ಹಗುರರಾಗಿ ಇರಬೇಕು. ಆತ್ಮ ಅಭಿಮಾನಿಯಾಗಿ ಸರ್ವ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಭಿನ್ನತೆಯನ್ನು ಸಮಾಪ್ತಿ ಮಾಡಿಕೊಂಡು ಏಕತೆಯನ್ನು ತರುವಂತಹ ಸತ್ಯ ಸೇವಾದಾರಿಗಳಾಗಿ. ಬ್ರಾಹ್ಮಣ ಪರಿವಾರದ ವಿಶೇಷತೆ ಅಂದರೆ ಅನೇಕರಿದ್ದರೂ ಕೂಡ ಎಲ್ಲರೂ ಒಂದಾಗಿ ಇರುವುದೇ ಬ್ರಾಹ್ಮಣ ಪರಿವಾರದ ವಿಶೇಷತೆಯಾಗಿದೆ. ನಿಮ್ಮ ಏಕತೆಯ ಮೂಲಕ ಇಡೀ ವಿಶ್ವದಲ್ಲಿ ಒಂದು ಧರ್ಮ, ಒಂದು ರಾಜ್ಯದ ಸ್ಥಾಪನೆ ಆಗುತ್ತದೆ. ಆದ್ದರಿಂದ ವಿಶೇಷವಾಗಿ ಗಮನವನ್ನು ನೀಡಿ ಭಿನ್ನತೆಯನ್ನು ಸಮಾಪ್ತಿ ಮಾಡಿಕೊಳ್ಳಿ ಮತ್ತು ಏಕತೆಯನ್ನು ಧಾರಣೆ ಮಾಡಿಕೊಳ್ಳಿ. ಏಕತೆಯನ್ನು ತನ್ನಿ, ಆಗ ನಿಮಗೆ ಸತ್ಯ ಸೇವಾದಾರಿಗಳು ಎಂದು ಕರೆಯಲಾಗುತ್ತದೆ. ಸೇವಾದಾರಿಗಳು ಸ್ವಯಂಗೋಸ್ಕರ ಬದುಕುವುದಿಲ್ಲ, ಸೇವಾದಾರಿಗಳು ಸೇವೆಗೋಸ್ಕರ ಬದುಕಿರುತ್ತಾರೆ. ಸೇವಾದಾರಿಗಳು ಸ್ವಯಂನ ಸರ್ವಸ್ವವನ್ನು ಸೇವೆಗೋಸ್ಕರ ತ್ಯಾಗ ಮಾಡುತ್ತಾರೆ. ಹೇಗೆ ಸಾಕಾರದಲ್ಲಿ ಬ್ರಹ್ಮ ತಂದೆ ಸೇವೆಗೋಸ್ಕರ ತಮ್ಮ ಮೂಳೆ ಮೂಳೆಯನ್ನು ಸ್ವಾಹ ಮಾಡಿದರು, ಅದೇ ರೀತಿ ನೀವೀಗ ಪ್ರತಿಯೊಂದು ಕರ್ಮೇಂದ್ರಿಯದ ಮೂಲಕ ಸೇವೆಯನ್ನು ಮಾಡಬೇಕು. ಅಂದರೆ ನಿಮ್ಮ ಪ್ರತಿಯೊಂದು ಕರ್ಮೇಂದ್ರಿಯದ ಮೂಲಕ ಸೇವೆ ನಡೆಯುತ್ತಿರಬೇಕು. ಇಂದಿನ ಶ್ಲೋಗನ್ ಆಗಿದೆ, ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ಸಮಾವೇಶ ಆಗಿ, ಆಗ ದುಃಖದ ಜಗತ್ತು ಮರೆತು ಹೋಗುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಕಂಬೈನ್ಡ್ ರೂಪದ ಸ್ಮೃತಿಯ ಮೂಲಕ ಸದಾ ವಿಜಯಿಗಳಾಗಿ. ಸದಾ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಿ, ನಾನು ಕಂಬೈನ್ಡ್ ಆಗಿದ್ದೆ, ಈಗಲೂ ಕಂಬೈನ್ಡ್ ಆಗಿದ್ದೇನೆ ಮತ್ತು ಸದಾ ಕಂಬೈನ್ಡ್ ಆಗಿ ಇರುತ್ತೇನೆ. ಅಂದರೆ ನಾನು ಪರಮಾತ್ಮ ತಂದೆಯ ಜೊತೆಗೆ ಕಂಬೈನ್ಡ್ ಆಗಿದ್ದೆ, ಈಗಲೂ ಕಂಬೈನ್ಡ್ ಆಗಿದ್ದೇನೆ ಮತ್ತು ಸದಾ ಕಂಬೈನ್ಡ್ ಆಗಿ ಇರುತ್ತೇನೆ. ಅನೇಕ ಬಾರಿ ಪರಮಾತ್ಮ ತಂದೆಯ ಜೊತೆಗೆ ಕಂಬೈನ್ಡ್ ರೂಪದಲ್ಲಿ ಸ್ಥಿತ ಆಗಿರುವ ನನ್ನನ್ನು ತಂದೆಯಿಂದ ಅಗಲಿಸುವಂತಹ ಶಕ್ತಿ ಯಾರಲ್ಲೂ ಇಲ್ಲ. ಪ್ರೀತಿಯ ಸಂಕೇತ ಅಂದರೆ ಕಂಬೈನ್ಡ್ ಆಗಿ ಇರುವುದು. ಇಲ್ಲಿ ಆತ್ಮ ಮತ್ತು ಪರಮಾತ್ಮ ತಂದೆ ಜೊತೆಗೆ ಇದ್ದಾರೆ. ಪರಮಾತ್ಮ ತಂದೆ ಎಲ್ಲಾ ಸ್ಥಾನದಲ್ಲೂ ಜೊತೆಯನ್ನು ನಿಭಾಯಿಸುತ್ತಾರೆ ಮತ್ತು ಪ್ರತಿಯೊಬ್ಬರ ಜೊತೆಗೆ ಕಂಬೈನ್ಡ್ ರೂಪದ ಮೂಲಕ ಪ್ರೀತಿಯ ರೀತಿಯನ್ನು ನಿಭಾಯಿಸುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಪ್ರತಿಯೊಂದು ಮಗುವಿನ ಜೊತೆಗೆ ಕಂಬೈನ್ಡ್ ಆಗಿ ಅಲ್ಲಿ ಪ್ರೀತಿಯ ರೀತಿಯನ್ನು ನಿಭಾಯಿಸುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಒಳ್ಳೆಯದು. Omshanti.